ಎಲ್ಲರಿಗೂ ನಮಸ್ತೆ. ಭಾಷಾ ಜ್ಞಾನ ಯೂಟ್ಯೂಬ್ ಚಾನಲಿಗೆ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾವು ದ್ವಿರುಕ್ತಿ ಅಂದರೆ ರಿಪಿಟೇಷನ್ ಅಂತ ಕರಿತೇವೆ. ದ್ವಿರುಕ್ತಿ ಇಂಗ್ಲಿಷ್ ಮೀನಿಂಗ್ ರಿಪಿಟೇಷನ್. ಅಂದರೆ ಸಿಂಪಲ್ ಆಗಿ ಹೇಳ್ತಿರುವಂಥದ್ದು ನಾನು ಇದು ರಿಪಿಟೇಷನ್ ಅಂದರೆ. ದ್ವಿರುಕ್ತಿ ನೋಡಿ ಇಲ್ಲಿ, ದ್ವಿ ಅಂದರೆ ಎರಡು, ಅಂದರೆ ಎರಡು, ಒನ್ ಟು ತ್ರೀ ಅಂದರೆ ಟೂ ನಂಬರ್ ಅಂತ ಅರ್ಥ, ಎರಡು. ಉಕ್ತಿ, ದ್ವಿ ಪ್ಲಸ್ ಉಕ್ತಿ, ದ್ವಿರುಕ್ತಿ. ಉಕ್ತಿ ಅಂದರೆ ಟಾಕ್, ಮಾತು. ಸೊ ದ್ವಿರುಕ್ತಿ ಅಂದರೆ, ದ್ವಿರುಕ್ತಿ ಮೀನ್ಸ್ ಒಂದು ಪದ, ಒಂದು ಪದವನ್ನು ಎರಡು ಬಾರಿ ಹೇಳುವುದು ಅಥವಾ ಬರೆಯುವುದು ಎಂದರ್ಥ. ಹೇಳುವುದು ಅಥವಾ ಬರೆಯುವುದು ಎಂದರ್ಥ. ದ್ವಿರುಕ್ತಿ means what? ದ್ವಿರುಕ್ತಿ means what? See properly. Dvi means two, Ukti means talking. So one word we have to pronounce double time or we have to write two times. It is called as Dvirukti. Okay, we written like one word uh, like double time. It is called as Dvirukti or repetition. So for example I will give now. Yes, ನೋಡ್ತಾ ಹೋಗಿ ಒನ್ ಬೈ ಒನ್. ಸುಲಭದ್ದು ನಾನು ಕೊಡ್ತಾ ಹೋಗ್ತೇನೆ ಫಸ್ಟಿಗೆ, ಮತ್ತೆ ಕೆಲವು ಎಕ್ಸ್ಪ್ಲೇನ್ ಮಾಡಲಿಕ್ಕಿದೆ, ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೇನೆ. ಫಸ್ಟ್ ಒನ್ ನೋಡ್ತಾ ಹೋಗಿ, ಬೇಗ ಬೇಗ, ಬೇಗ ಬೇಗ. ಏನಿದು? ಬೇಗ ಬೇಗ. One word, here there is one word, so double time pronunciation, like ಬೇಗ ಬೇಗ, again and again pronouncing, it is called ದ್ವಿರುಕ್ತಿ. ಬೇಗ ಬೇಗ ಮೀನ್ಸ್ ಹರಿ ಅಪ್. ಬೇಗ ಬೇಗ means hurry up. Okay, so the second one is Baba, come come. Ba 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 means come, double time. So the, the third one is ಮೆಲ್ಲ ಮೆಲ್ಲ. ಮೆಲ್ಲ ಮೆಲ್ಲ means slow, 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 like that, slow. See, Slow. Meaning ಮಾತ್ರ ಬರಿತಾ ಇದ್ದೇನೆ ನಾನು, English meaning. So the fourth one is ಎರಡೆರಡು ಆರ್ ಹೌದು ಹೌದು. First I will explain the like simple simple words. ಹೌದು ಹೌದು. ಹೌದು ಹೌದು means yes yes. Fifth one is ಸಾಲು ಸಾಲು. ಸಾಲು ಸಾಲು, line by line, like line, line by line. ಮೆಲ್ಲ ಮೆಲ್ಲ, ಹೌದು ಹೌದು, ಸಾಲು ಸಾಲು, ಸಾಲು ಸಾಲು. ಸೊ ಫಸ್ಟ್ ಒನ್ is ಬೇಗ ಬೇಗ, ಬಾ ಬಾ, ಮೆಲ್ಲ ಮೆಲ್ಲ, ಹೌದು ಹೌದು, ಸಾಲು ಸಾಲು. Next sixth one. Sixth one ಮನೆ ಮನೆ. ಸೋ ಮೆನಿ ಎಕ್ಸಾಂಪಲ್ಸ್ ಇದೆ. ಅಂದ್ರೆ ಒಂದು ವರ್ಡ್ ಅನ್ನು ನಾವು ಡಬಲ್ ಡಬಲ್ ಆಗಿ ಪ್ರೊನೌನ್ಸ್ ಮಾಡಿದ್ರೆ ಅದುವೇ ದ್ವಿರುಕ್ತಿ. ಮನೆ ಮನೆ, ಮನೆ ಮನೆ ಅಂದ್ರೆ ಹೋಮ್ ಅಲ್ವಾ? ಮನೆ ಮನೆ, home, home to home, home, ಮನೆ ಮನೆ. Then ದೊಡ್ಡ ದೊಡ್ಡ, ಸಣ್ಣ ಸಣ್ಣ, ಚಿಕ್ಕ ಚಿಕ್ಕ, ದೊಡ್ಡ ದೊಡ್ಡ. ದೊಡ್ಡ ದೊಡ್ಡ ಮೀನ್ಸ್ ಬಿಗ್ ಬಿಗ್ ಬಿಗ್, ದೊಡ್ಡ ದೊಡ್ಡ, ಬಿಗ್. ಏಯ್ತ್ ಒನ್ ಓಡಿ ಓಡಿ, ಓಡಿ ಓಡಿ, ರನ್. ನೆಕ್ಸ್ಟ್ ನಗುತ್ತಾ ನಗುತ್ತಾ. ನಗುತ್ತಾ ನಗುತ್ತಾ, ನಗು ನಗುತ್ತಾ, ನಗುತ್ತಾ ನಗುತ್ತಾ. ಮನೆ ಮನೆ, ದೊಡ್ಡ ದೊಡ್ಡ, ಓಡಿ ಓಡಿ, ನಗುತ್ತಾ ನಗುತ್ತಾ. ಮನೆ ಮನೆ, ದೊಡ್ಡ ದೊಡ್ಡ, ಓಡಿ ಓಡಿ, ನಗುತ್ತಾ ನಗುತ್ತಾ. ನೆಕ್ಸ್ಟ್ ಒನ್ ಹತ್ತನೇದು. Next one tenth one is ನಿಲ್ಲು ನಿಲ್ಲು, ನಿಲ್ಲು ನಿಲ್ಲು.
ನಿಲ್ಲು ನಿಲ್ಲು means stop stop, like stop. So ಇದು ಟೆನ್ ನಾನು ಹೇಳಿಕೊಟ್ಟಂತ easy, like double double pronunciation ಮಾಡುವಂಥ easy easy words. Next one ಸ್ವಲ್ಪ ಲೈಕ್ ಕಾಂಪ್ಲಿಕೇಶನ್ ಇದೆ ಸ್ವಲ್ಪ ಇದರಲ್ಲಿ, ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಲಿಕ್ಕಿದೆ, ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೇನೆ ನೋಡಿ. ಸೊ ಈಗ ಕೆಲವರು ಕೇಳ್ತಾರೆ ಕೆಲವರು ಕೇಳ್ತಾರೆ ಇದರಲ್ಲಿ ತುತ್ತ ತುದಿ. ನೋಡಿ ಇಲ್ಲಿ ತುತ್ತ ತುದಿ ಅಂತ ಬಂದ್ರೆ ಇದು ಹೇಗೆ ದ್ವಿರುಕ್ತಿಗೆ ಹೋಗುತ್ತೆ ಅಂತ. ಹೇಗೆ ಅಂದ್ರೆ ನಾವು ಈ ವರ್ಡನ್ನು ಡಿವೈಡ್ ಮಾಡಬೇಕು. ತುತ್ತ ತುದಿ ಅಂದ್ರೆ ತುದಿ ಪ್ಲಸ್ ತುದಿ, ನಾವು ಮೈಂಡಲ್ಲಿ ತಕೊಳ್ಬೇಕು. We have to take in mind ತುದಿ ತುದಿ. So this word is ತುತ್ತ ತುದಿ. Like in in your examination, like ತುತ್ತ ತುದಿ, they will give like ತುತ್ತ ತುದಿ word. You have to take it in your mind like ತುದಿ ಪ್ಲಸ್ ತುದಿ ತುತ್ತ ತುದಿ. So it goes to directly ದ್ವಿರುಕ್ತಿ. ತುದಿ ತುದಿ double words. So ತುದಿ one word double pronunciation, ತುದಿ ತುದಿ. So it goes ತುತ್ತ ತುದಿ. ಓಕೆ, ತುತ್ತ ತುದಿ means top, like top of the hill, like that. ತುದಿ ತುದಿ ತುತ್ತ ತುದಿ. Then ಒಂದೊಂದು, ಒಂದೊಂದು ಅಂತ ನಿಮ್ಮ ಎಕ್ಸಾಮಿನಲ್ಲಿ ಒಂದೊಂದು ಅಂತ ಕೊಟ್ರೆ, ಒಂದೊಂದು ಅಂತ ಕೊಟ್ರೆ ಇದು ಹೇಗೆ ದ್ವಿರುಕ್ತಿ ಆಗುತ್ತೆ? ಹೇಗೆ ಅಂದ್ರೆ ಒಂದು ಪ್ಲಸ್ ಒಂದಲ್ವಾ, ಒಂದೊಂದು, ಒಂದು ಪ್ಲಸ್ ಒಂದು ಅಂತ ಆಗುವಾಗ ಇಲ್ಲಿ ಡಬಲ್ ಟೈಮ್ ಬಂತು. ಸೊ it goes to ದ್ವಿರುಕ್ತಿ. ಒಂದೊಂದು, ಒಂದು ಪ್ಲಸ್ ಒಂದು ಒಂದೊಂದು, ಒನ್, ಒಂದೊಂದು. ನೆಕ್ಸ್ಟ್ ಒಳಗೊಳಗೆ, ಒಳಗೊಳಗೆ. ನೋಡಿ ಇಲ್ಲಿ ಇದು ಹೇಗಾಗುತ್ತೆ, ಇಲ್ಲಿ ಗೋ ಬಂತು, ಒಳಗೊಳಗೆ ಅಂತ ಬಂತು. ಅಂದ್ರೆ ಇದು ಒಳಗೊಳಗೆ ಅಂದ್ರೆ ಒಳಗೆ ಪ್ಲಸ್ ಒಳಗೆ, ಇನ್, ಒಳಗೆ ಅಂದ್ರೆ ಇನ್, ಒಳಗೆ ಪ್ಲಸ್ ಒಳಗೆ ಒಳಗೊಳಗೆ, ಒಳಗೊಳಗೆ. So this word goes to ದ್ವಿರುಕ್ತಿ. ತುತ್ತ ತುದಿ ಅಂದ್ರೆ ತುದಿ ಪ್ಲಸ್ ತುದಿ, ತುತ್ತ ತುದಿ ಮೀನ್ಸ್ ತುದಿ ಪ್ಲಸ್ ತುದಿ. Then ಒಂದೊಂದು ಮೀನ್ಸ್ ಒಂದು ಪ್ಲಸ್ ಒಂದು, ಡಬಲ್ ಟೈಮ್ ಬಂತು. ಒಳಗೊಳಗೆ, ಒಳಗೆ ಪ್ಲಸ್ ಒಳಗೆ, ಒಳಗೊಳಗೆ. ಸಂಧಿಗಳಲ್ಲಿ ಕೂಡ ಬರ್ತದೆ ಇದು, ಈ ತರ ಸ್ಕ್ರಿಪ್ಟ್ ಮಾಡುವಂಥದ್ದು. ಬಟ್ ಇದನ್ನು ನಾವು ಮೈಂಡಲ್ಲಿ ತಗೊಳ್ಬೇಕು. ಇದು ದ್ವಿರುಕ್ತಿ ಹೇಗಾಗುತ್ತೆ ಅಂದ್ರೆ ಒಳಗೆ ಪ್ಲಸ್ ಒಳಗೆ ಒಳಗೊಳಗೆ, ಇದು ದ್ವಿರುಕ್ತಿ ಆಗುತ್ತೆ, ಡಬಲ್ ಟೈಮ್ ಬಂತು. ಸೊ ನೋಡಿ ನೆಕ್ಸ್ಟ್ ಒನ್ is ಒಮ್ಮೊಮ್ಮೆ. ನೋಡಿ ಒಮ್ಮೊಮ್ಮೆ ಅಂತ ನಾವು ಹೇಳುವಾಗ ಒಮ್ಮೆ ಪ್ಲಸ್ ಒಮ್ಮೆ ಒಮ್ಮೊಮ್ಮೆ, ಒಮ್ಮೆ ಪ್ಲಸ್ ಒಮ್ಮೆ ಒನ್ಸ್, ಒಮ್ಮೆ ಮೀನ್ಸ್ ಒನ್ಸ್, ಒಮ್ಮೊಮ್ಮೆ ಅಲ್ವಾ. ಸೊ this goes to ದ್ವಿರುಕ್ತಿ. ನಗು ನಗುತ್ತಾ ನಗು ಪ್ಲಸ್ ನಗು, ನಗು ನಗುತ್ತಾ. ಸೊ ನಗುತ್ತಾ ಪ್ಲಸ್ ನಗುತ್ತಾ, ನಗುತ್ತಾ ಪ್ಲಸ್ ನಗುತ್ತಾ, ನಗು ನಗುತ್ತಾ, ನಗು ನಗುತ್ತಾ. ನೋಡಿ, ನಗು ನಗುತ್ತಾ ವರ್ಡ್ ಹೇಗೆ ದ್ವಿರುಕ್ತಿ ಆಗುತ್ತೆ? ನಗು ನಗುತ್ತಾ ವರ್ಡ್ ದ್ವಿರುಕ್ತಿ. ನಗು ನಗುತ್ತಾ ವರ್ಡ್ ಗೋಸ್ ಟು ದ್ವಿರುಕ್ತಿ ಓನ್ಲಿ. How? Because ನಗುತ್ತಾ ಪ್ಲಸ್ ನಗುತ್ತಾ, ನಗು ನಗುತ್ತಾ, ಲಾಫ್, ನಗು ನಗುತ್ತಾ. ಒಮ್ಮೊಮ್ಮೆ, ಒಮ್ಮೆ ಪ್ಲಸ್ ಒಮ್ಮೆ, so it goes to ದ್ವಿರುಕ್ತಿ because double time pronunciation. ನಗುತ್ತಾ ನಗುತ್ತಾ, ನಗು ನಗುತ್ತಾ, ನಗು ನಗುತ್ತಾ goes to ದ್ವಿರುಕ್ತಿ. Why? Because we have to divide the word ನಗು ನಗುತ್ತಾ, ನಗುತ್ತಾ ಪ್ಲಸ್ ನಗುತ್ತಾ only. So double time pronunciation, it goes to ದ್ವಿರುಕ್ತಿ. ನನ್ನ ಈ ಯೂಟ್ಯೂಬ್ ಚಾನಲನ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಹೆಚ್ಚಿನ ನೋಟಿಫಿಕೇಷನ್ಗಳಿಗಾಗಿ ಕ್ಲಿಕ್ ಮಾಡಿ. Thank you for watching.